ಹಿಂದಿನ ಭಾಗದಲ್ಲಿ ಅನ್ವಿತ್ ಪ್ರೀತಿನ ಪೂಜಾ ಒಪ್ಕೊಂಡಿರ್ತಾಳೆ. ಆದರೆ ಇವರಿಬ್ರು ಪ್ರೀತಿನ ಮನೇಲಿ ಒಪ್ತಾರೋ ಇಲ್ವೋ? ಯಾಕೆ ಅಂದರೆ ಶ್ರೀಮಂತಿಕೆ ಇರೋರು ಬಡವ್ರ ಮನೆಯವ್ರ ಸಂಬಂಧ ಬೆಳೆಸೋದು ತುಂಬ ಅಂದರೆ ತುಂಬಾ ಕಡಿಮೆ. ಅದರಲ್ಲೂ ರಾಘವೇಂದ್ರನ್ ಮನೇಲಿ ಕೂಲಿ ಕೆಲಸ ಮಾಡೋ ಹುಡುಗಿನ ತನ್ನ ಮನೆ ಸೊಸೆ ಹೇಗೆ ತಾನೇ ಮಾಡ್ಕೋತಾರೆ? ಹಾಗಾದರೆ ಅನ್ವಿತ್ ಮತ್ತೆ ಪೂಜನ್ ಪ್ರೀತಿ ಬರೀ ಪ್ರೀತಿಯಾಗೆ ಉಳಿಯತ್ತಾ ಅಥವಾ ಮನೆಯವರೆಲ್ಲ ಒಪ್ಪಿ ಮದುವೆ ಅನ್ನೋ 3 ಗಂಟೆಯಲ್ಲಿ ಬಂದಿ ಮಾಡ್ತಾರಾ ಅನ್ನೋದನ್ನ ಇವತ್ತಿನ ಎಪಿಸೋಡಲ್ಲಿ ನೋಡೋಣ.
ಮಂಜು, ನಿನ್ನ ಮಗಳಿಗೆ ಮದುವೆ ಮಾಡೋದಾದ್ರೆ ಒಂದು ಒಳ್ಳೆ ಸಂಬಂಧ ಇದೆ. ನಿನ್ನ ಮಗಳನ್ನ ಕೂಡ ಅವ್ರು ಚೆನ್ನಾಗಿ ನೋಡ್ಕೋತಾರೆ. ಹೌದಾ ಯಜಮಾನ್ರೆ? ನೀವು ಹೇಳ್ತಿದ್ದೀರಾ ಅಂದರೆ ಚೆನ್ನಾಗೇ ಇರುತ್ತೆ ಯಜಮಾನ್ರೆ, ನಮಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ. ಅಯ್ಯೋ, ಇದೇನು ಎಲ್ಲ ನೀವೇ ಡಿಸೈಡ್ ಮಾಡಿದರೆ? ಅಪ್ಪ, ನೀವು ನೀವೇ ನಿರ್ಧಾರ ಮಾಡೋಕ್ಕಿಂತ ಪೂಜನ್ನ ಒಂದು ಮಾತು ಕೇಳೋದು ಒಳ್ಳೇದು ಅಲ್ವಾ? ಪಾಪ ಅವಳಿಗೆ ಬೇರೆ ಏನಾದರೂ ಕನಸಿದೆ ಅನ್ಸುತ್ತೆ, ಅದಕ್ಕೆ ಒಂದು ಮಾತು ಕೇಳಿ ನೋಡಿ. ಹೌದು, ಅನ್ವಿತ್ ಹೇಳ್ತಾ ಇರೋದು ಸರಿಯಾಗಿದೆ. ಮದುವೆ ಆಗಬೇಕಾಗಿರೋದು ಪೂಜಾ. ಹಾಗಾಗಿ ಮಂಜು, ನಾವು ನಾವೇ ನಿರ್ಧಾರ ತಗೊಳ್ಳೋದೇನು ಬೇಡ, ಒಂದು ಮಾತು ಕೇಳಿ ನೋಡೋಣ. ನಿನ್ನ ಮಗಳಿಗೆ ಒಪ್ಪಿಗೆ ಇದ್ದರೆ ಈ ಮಾತುಕತೆನ ಮುಂದುವರ್ಸೋಣ, ಏನಂತೀಯ? ಸರಿ ಯಜಮಾನ್ರೆ, ನೀವು ಹೇಳ್ದಾಗೆ ಆಗಲಿ. ನಾನು ಕೇಳಿ ನಿಮಗೆ ವಿಷಯ ತಿಳಿಸ್ತೀನಿ.
ಅನ್ವಿತ್ಗೆ ತಾನು ಪ್ರೀತಿಸ್ತಿರೋ ಹುಡುಗಿ ಎಲ್ಲಿ ತನ್ನಿಂದ ದೂರ ಆಗ್ಬಿಡ್ತಾಳೋ ಅನ್ನೋ ಭಯ ತುಂಬಾನೇ ಇರುತ್ತೆ. ಯಾಕೆ ಅಂದರೆ ಈ ಬಡತನದಲ್ಲಿರೋ ಹುಡುಗಿನ ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ಮದುವೆ ಮಾಡ್ಕೊಡಿ ಅಂದರೆ ತನಿಗೂ ತೊಂದರೆ ಆಗತ್ತೆ, ಪೂಜನಿಗೂ ತೊಂದರೆ ಆಗತ್ತೆ. ಹಾಗಂತ ಪ್ರೀತಿ ಬಗ್ಗೆ ಏನೂ ಹೇಳ್ದೇನೆ ಇದ್ರೆ ಪೂಜನಿಗೆ ಮದುವೆ ಮಾಡೋ ತಯಾರಿ ಮಾಡ್ತಿದ್ದಾರೆ. ಹಾಗಾಗಿ ಮದುವೆ ಅಂತ ವಿಷಯ ಬಂದಾಗ ಎಲ್ರನ್ನೂ ಡೈವರ್ಟ್ ಮಾಡ್ತಾ ಇರ್ತಾನೆ. ಇದನ್ನ ಯೋಚನೆ ಮಾಡ್ತಾ ಅನ್ವಿತ್ ಬೆಟ್ಟದ ತುದಿ ಬರ್ತಾನೆ. ಅನ್ವಿತ್ ಮತ್ತೆ ಪೂಜಾ ಪ್ರೀತಿ ಒಪ್ಕೊಂಡ್ಮೇಲೆ ಯಾವಾಗಲೂ ಅದೇ ಬೆಟ್ಟದ ಮೇಲೆ ಬಂದು ಭೇಟಿ ಆಗ್ತಾ ಇರ್ತಾರೆ. ಹಾಗೆ ಇವತ್ತು ಕೂಡ ಇಬ್ರು ಭೇಟಿ ಆಗ್ತಾರೆ. ಏನ್ ಹೇಳ್ತಾ ಇದ್ರ ಅನ್ವಿತ್ ನೀವು? ನನಗೆ ಮದ್ವೆನಾ? ಹುಡುಗನ್ ನೋಡಿದಾರ? ಇವಾಗ ಏನ್ ಮಾಡ್ಲಿ ನಾನು?
ಹಾಂ, ಏನು ಮಾಡ್ತೀಯಾ ನೋಡು. ಅಪ್ಪ ಅಮ್ಮಂಗೆ ಇಷ್ಟ ಆದರೆ ನನಗೂ ಇಷ್ಟ ಅಂತ ಅವತ್ತು ಹೇಳ್ತಿದ್ಯಲ್ಲ, ಇವಾಗ ಹೋಗಿ ಮದುವೆ ಆಗು.
ಓ ಹೌದಾ, ಸರಿ ಹಾಗಾದ್ರೆ ನಾನೇ ಹೋಗಿ ಈ ಮದ್ವೆ ನನಗೆ ಒಪ್ಪಿಗೆ ಇದೆ ಅಂತ ಹೇಳ್ತೀನಿ.
ಏ, ಹಾಗೇನಾದರೂ ಮಾಡಿಬಿಟ್ಯಾ ಆಮೇಲೆ ನಾನೇನಾಗ್ತೀನೋ ನನಗೆ ಗೊತ್ತಿಲ್ಲ.
ಮತ್ತೆ ಇಷ್ಟೊಂದು ಸೀರಿಯಸ್ ವಿಷಯದಲ್ಲೂ ನೀವು ತಮಾಷೆ ಮಾಡ್ತಿದ್ದೀರಾ?
ನಿನಗೆ ರೇಗಿಸ್ದೆ ಮತ್ತು ಯಾರಿಗೆ ರೇಗಿಸ್ಲಿ ಹೇಳು? ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಿದ್ಯಾ? ಏನು ತಲೆ ಕೆಡ್ಸ್ಕೊಳ್ದೆ. ಅಪ್ಪ, ನಾನು ನೆಕ್ಸ್ಟ್ IAS ಮಾಡ್ತೀನಿ, ಇಷ್ಟು ಬೇಗ ಮದುವೆ ಆಗಲ್ಲ ಅಂತ ಹೇಳು.
ಏನು IAS? ಸುಮ್ಮನೆ ಇರಿ, ಅಷ್ಟೆಲ್ಲ ಹಣ ಖರ್ಚು ಮಾಡಿ ಓದೋ ಬದಲು ನಾನು ಮದುವೆ ಆಗೋದೇ ಒಳ್ಳೇದು.
ಬೇಡ ಅನ್ವಿತ್, ಇಷ್ಟು ದಿನ ನನ್ನ ಓದಿಗೋಸ್ಕರ ಅಪ್ಪ ಸಾಲ ಮಾಡಿ ಇವಾಗ ನಿಮ್ಮನೆ ಕೆಲ್ಸಕ್ಕೆ ಬರ್ತಿರೋದೇ ಸಾಕು. ಇನ್ನೂ ನಾನು ಇದನ್ನು ಓದು ಮುಂದುವರ್ಸಿದ್ರೆ ಇನ್ನೂ ನಿಮ್ಮನೆ ಹಾಳಾಗ್ಬಿಡ್ತಾರೆ. ನನಗೆ ಹಾಗೆ ಮಾಡೋಕೆ ಇಷ್ಟ ಇಲ್ಲ.
ಪೂಜಾ, ನಾನು ಹೇಳೋದು ಸ್ವಲ್ಪ ಕೇಳ್ತೀಯಾ? ನಿನಗೆ ಸಾಲ ಮಾಡಿ ಓದು ಅಂತ ಹೇಳಲಿಲ್ಲ ನಾನು.
ಅಂದರೆ ಇನ್ನೇನು ಮಾಡಲಿ ಅನ್ವಿತ್? ನಮ್ಮನೆ ಪರಿಸ್ಥಿತಿ ಗೊತ್ತಿದ್ದು ಯಾಕೆ ಹೀಗೆ ಹೇಳ್ತಿದ್ದೀರಾ? ಸಾಲ ಮಾಡಿಲ್ಲ ಅಂದರೆ ಯಾವುದಾದ್ರೂ ಬ್ಯಾಂಕ್ ದರೋಡೆ ಮಾಡಬೇಕು ಅಷ್ಟೇ.
ಅಯ್ಯೋ, ಏನು ನಾನ್ ಸ್ಟಾಪ್ ಮಾತಾಡ್ತೀಯಲ್ಲ. ಅವಾಗ ನಾನೇ ಮಾತಾಡು ಅಂತ ಮಾತಾಡ್ಸಿದ್ರು ಕರೆಕ್ಟಾಗಿ ಮಾತಾಡ್ತಿರ್ಲಿಲ್ಲ. ಆದರೆ ಇವಾಗೇನು ನನಗೆ ಮಾತಾಡೋಕೆ ಬಿಡದೆ ಮಾತಾಡ್ತಿದ್ಯಲ್ಲ ನೀನು.
ಅಂದರೆ ಏನು ನಿಮ್ಮ ಮಾತಿನ ಅರ್ಥ? ನಾನು ತುಂಬ ಮಾತಾಡ್ತೀನಿ ಬಜಾರಿ ಅಂತನಾ? ಸರಿ ಬಿಡಿ, ನಾನೇನು ಮಾತಾಡಲ್ಲ.
ಲೇ, ಏನೇ ನೀನು ಇವಾಗ ಬಾಯಿ ಮುಚ್ಕೊಂಡು ಕೇಳಿಸ್ಕೊ ನಾನು ಏನು ಹೇಳ್ತೀನೋ ಅದನ್ನು. ನೋಡು ಪೂಜಾ, ನಿನ್ನ ತಂದೆ ತಾಯಿ ಹತ್ರ ಹೋಗಿ ನಾನು IAS ಮಾಡ್ತೀನಿ ಅಂತ ಹೇಳು. ಹಣ ಎಲ್ಲ ಇಲ್ಲ ಅಂತ ಹೇಳೇ ಹೇಳ್ತಾರೆ. ಅವಾಗ ಸಾಲ ಮಾಡೋದೇನು ಬೇಡ, ಎಜುಕೇಷನ್ ಲೋನ್ ತಗೊಳ್ಳೋಣ ಅಪ್ಪ ಅಂತ ಹೇಳು. ನೆಕ್ಸ್ಟು ಜಾಬ್ ಎಲ್ಲ ಸಿಕ್ಕಾದ್ಮೇಲೆ ಅವಾಗ ನನ್ನ ಸ್ಯಾಲ್ರಿಯಿಂದಾನೇ ಕಟ್ ಮಾಡ್ಕೊಳ್ತಾರೆ ಅಂತಲೂ ಹೇಳು.
ಅಯ್ಯೋ, ನೀವು ಹೇಳ್ದಾಗ ಹೇಳ್ತೀನಿ ಸರಿ, ಆದರೆ ಓದಬೇಕು ಅಂದರೆ ಹಣ ಬೇಕು, ಅದೆಲ್ಲಿಂದ ತರಲಿ?
ಏ, ಸ್ವಲ್ಪ ತೆಪ್ಪಗೆ ನಾನು ಹೇಳೋದನ್ನು ಕೇಳಿಸ್ಕೋತೀಯಾ? ನೋಡು, ನೀನು ಓದೋದಕ್ಕೆ ಹಣನ ನಾನು ಕೊಡ್ತೀನಿ. ಅದು ನನ್ನ ಸ್ವಂತ ಹಣ. ನಾನು ಕೆಲಸ ಮಾಡ್ತಿರೋದಕ್ಕೆ ಬರ್ತಾ ಇರೋ ಸ್ಯಾಲ್ರಿನ ನೀನು ಓದೋಕ್ಕೆ ಯೂಸ್ ಮಾಡ್ಕೋ.
ಏನು ಹೇಳ್ತಾ ಇದ್ದೀರಾ ಅನ್ವಿತ್ ನೀವು? ನೀವು ಕಷ್ಟಪಟ್ಟು ಕೆಲಸ ಮಾಡಿರೋದ್ರಿಂದ ಬಂದಿರೋ ಹಣನ ನಾನು ಬಳಸ್ಬೇಕಾ? ಇಲ್ಲ ಇಲ್ಲ, ಬೇಡ ಅನ್ವಿತ್, ಅದು ನೀವು ಕಷ್ಟಪಟ್ಟಿರೋದು.
ಪೂಜಾ, ನಾನು ಕಷ್ಟಪಟ್ಟು ದುಡಿಯೋದು ಯಾಕೆ ಹೇಳು? ನನ್ನ ಹೆಂಡತಿ ಮಕ್ಕಳಿಗೆ, ಅಪ್ಪ ಅಮ್ಮಂಗೆ ತಾನೇ. ಆದರೆ ಇವಾಗ ತಂದೆ ತಾಯಿ ಹತ್ರ ಬೇಕಾದಷ್ಟು ಹಣ ಇದೆ, ಆದರೆ ನನ್ನ ಹೆಂಡತಿ ಹತ್ರ ಇಲ್ಲ. ಅದಕ್ಕೆ ಅವಳಿಗೆ ಇವಾಗಿಂದಾನೇ ನಾನು ಹಣ ಕೊಡ್ತಿದ್ದೀನಿ. ನೋಡು, ಇದರಲ್ಲಿ ನನ್ನ ಸ್ವಾರ್ಥನೂ ಇದೆ. ಏನಂದರೆ, ನಿಜವಾಗ್ಲೂ ನೀನು ಓದಿ IAS ಆಗಿದ್ರೆ ನನ್ನ ಮನೇಲಿ ಇರೋರ್ನ ಇದೇ ವಿಷಯ ಹೇಳಿ ಮದುವೆಗೆ ಒಪ್ಪಿಸ್ಬೋದು. ನಿನ್ನ ಕಳ್ಕೊಳ್ಳೋ ಮನಸ್ಸಿಲ್ಲ ಕಣೆ ನನಗೆ.
ಅನ್ವಿತ್ಗೆ ಪೂಜಾ ಅಂದರೆ ಪ್ರಾಣಕ್ಕಿಂತ ಹೆಚ್ಚು. ಹಾಗಾಗಿನೇ ತನ್ನ ಪ್ರೀತಿನ ಹೇಗಾದರೂ ಉಳಿಸ್ಕೋಬೇಕು ಅಂತ ತನ್ನ ಹಣದಿಂದನೇ ಪೂಜನಿಗೆ IAS ಮಾಡಿಸ್ಬೇಕು ಅಂತ ಡಿಸೈಡ್ ಆಗ್ತಾನೆ. ಪೂಜಾ ಕೂಡ ಅನ್ವಿತ್ ಹೇಳ್ದಾಗೇನೆ ಮನೆಯವ್ರ ಹತ್ರ ಮಾತಾಡ್ತಾಳೆ. ಮಂಜು ಮತ್ತೆ ಕಮಲ ಕೂಡ ಮಗಳ ಆಸೆನ ಬೇಡ ಅನ್ನೋಕ್ ಮನ್ಸಾಗ್ದೇನೆ ಒಪ್ಕೊಳ್ತಾರೆ. ಪೂಜಾ ಕೂಡ ಸಿಟಿಗೆ ಹೋಗಿ IAS ಓದ್ತಾ ಇರ್ತಾಳೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಯಾವಾಗಲೂ ಫೋನಲ್ಲಿ ಗಂಟೆಗಟ್ಟಲೆ ಮಾತಾಡ್ತಿದ್ದ ಅನ್ವಿತು ಯಾಕೋ ಇತ್ತೀಚೆಗೆ ಫೋನ್ ಕಾಲೇ ರಿಸೀವ್ ಮಾಡ್ತಾ ಇರಲ್ಲ. ಪಾಪ, ಇದರಿಂದ ಪೂಜಾ ಮನಸ್ಸಿಗೆ ತುಂಬಾನೇ ಬೇಜಾರಾಗಿರುತ್ತೆ. ಆದರೂ ಊರಿಗೆ ಬಂದು ನೋಡ್ಕೊಂಡು ಹೋಗೋ ಪರಿಸ್ಥಿತಿಲಿ ಅವಳಿರಲ್ಲ. ಯಾಕೆ ಅಂದರೆ ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ. ಹೀಗೆ ಕೆಲವು ದಿನ ಕಳೆಯುತ್ತೆ. ಕೊನೆಗೂ ಪೂಜಾ ತನ್ನ ಎಕ್ಸಾಮ್ಸ್ ಎಲ್ಲ ಮುಗಿಸಿ ಫಸ್ಟ್ ರ್ಯಾಂಕಲ್ಲಿ ಪಾಸ್ ಆಗಿರ್ತಾಳೆ.
ಈ ವಿಷಯನ ಮೊದಲು ಅನ್ವಿತಿಗೆ ತಿಳಿಸ್ಬೇಕು ಅಂತ ಪೂಜಾ ಅನ್ವಿತ್ ಹುಡ್ಕೊಂಡ್ ಬರ್ತಾಳೆ. ಅನ್ವಿತ್, ನಿಮ್ಮನ್ನ ಎಲ್ಲಿ ಅಂತ ಹುಡ್ಕೋದು? ಯಾಕೆ ನಾನು ಫೋನ್ ಮಾಡಿದ್ರು ರಿಸೀವ್ ಮಾಡ್ತಿಲ್ಲ? ಯಾಕೆ ಅವಾಯ್ಡ್ ಮಾಡ್ತಾ ಇದ್ದೀರಾ? ಏನಾಗಿದೆ ನಿಮಗೆ?
ಪೂಜಾ, ನಿನ್ಗೊಂದು ವಿಷಯ ಹೇಳಬೇಕು. ನನಗೆ ಮದುವೆ ಫಿಕ್ಸ್ ಆಗಿದೆ. ನೆಕ್ಸ್ಟ್ ಮಂತ್ 10ಕ್ಕೆ ನನ್ನ ಮದುವೆ.
ಏನು ಮಾತಾಡ್ತಾ ಇದ್ದೀರಾ ಅನ್ವಿತ್ ನೀವು? ತಮಾಷೆ ಮಾಡ್ತಿದ್ದೀರಾ ನನ್ನ ಹತ್ರ?
ನಾನು ಯಾಕೆ ನಿನ್ನ ಹತ್ರ ತಮಾಷೆ ಮಾಡಲಿ ಹೇಳು?
ಅಂದರೆ ನಾನು ಇಷ್ಟು ಕಷ್ಟಪಟ್ಟು ಓದಿ ಕೆಲಸ ತಗೊಂಡು ಹಾಗೆ ಮಾಡಿದ್ಯಾಕೆ? ನಾನು ಯಾರನ್ನಾರು ಮದುವೆ ಆಗಿ ಚೆನ್ನಾಗಿರ್ತಿದ್ದೆ ತಾನೇ? ಹೇ ಪೂಜಾ, ನೀನು ಇಲ್ಲಿದ್ಯಾ? ನಾನು ಅಲ್ಲೆಲ್ಲ ಹುಡ್ಕೊಂಡ್ಬಂದೆ. ಹೇ, ನೀನೇನಿಲ್ಲಿ? ನಾನು ಅವತ್ತೇ ಹೇಳಿಲ್ವಾ ಇವಳಿಗೆ ಲವರ್ ಇದ್ದಾರೆ ಅಂತ? ಮತ್ತೆ ಯಾಕೆ ಇಲ್ಲಿವರೆಗೂ ಹುಡ್ಕೊಂಡು ಬಂದಿದ್ಯಾ? ಏನು ಹೇಳ್ತಿದ್ಯಾ ನೀನು? ಹೇ ಪೂಜಾ, ಅದೇ ಕಣೆ, 1 ಮಂತ್ ಬ್ಯಾಕ್ ಇವರು ನಮ್ಮ ಕಾಲೇಜ್ ಹತ್ರ ಬಂದಿದ್ರು. ಅದೇ ಟೈಮ್ನಲ್ಲಿ ನೀನು ಅದು ಜೂನಿಯರ್ ಒಬ್ಬ ಇದ್ದಾನಲ್ಲ, ಅವನ ಜೊತೆ ಹೋದೆ ಬೈಕಲ್ಲಿ. ನಿನ್ನ ತಮ್ಮ ತಮ್ಮ ಅಂತಿರ್ತೀಯಲ್ಲ ಅವನ ಜೊತೆ. ಆವಾಗಲೇ ಇವರು ಕೇಳಿದ್ರು ಯಾರು ಅಂತ ನಿನ್ನ ಬಗ್ಗೆ. ಅದಕ್ಕೆ ನಾನು ನಿನಗೇನು ಪ್ರಾಬ್ಲಮ್ ಆಗಬಾರ್ದು ಅಂತ ಅವರಿಬ್ರು ಲವರ್ಸ್ ಅಂತ ಹೇಳ್ಬಿಟ್ಟೆ ಸುಳ್ಳೆ. ಓ, ಅಂದರೆ ಇದೇ ವಿಷಯಕ್ಕ ನನ್ನ ಅವಾಯ್ಡ್ ಮಾಡ್ತಾ ಇರೋದು ನೀವು?
ಅದು ಪೂಜಾ, ಅದು
ಅಲ್ಲ ಅನ್ವಿತ್, ಏನಾದರೂ ನನ್ನ ಬಗ್ಗೆ ಅನ್ನಿಸ್ದಾಗ ನೀವು ಅದನ್ನ ಬಾಯಿ ಬಿಟ್ಟು ಕೇಳಬೇಕು ತಾನೇ? ಹೀಗೆ ಕೇಳ್ದೆ ಮನ್ಸಲ್ಲೇ ಇದ್ರೆ ಹೇಗೆ ಗೊತ್ತಾಗುತ್ತೆ ನನ್ನ ಬಗ್ಗೆ? ಸರಿ, ನಿಮ್ಗೆ ಯಾರು ಇಷ್ಟನೋ ಅವ್ರ ಜೊತೆನೇ ಮದುವೆ ಆಗಿ ಹೋಗಿ.
ಪೂಜಾ, I am sorry ಕಣೆ, ಏನೋ ಗೊತ್ತಾಗದೆ ತಪ್ಪು ತಿಳ್ಕೊಂಬಿಟ್ಟೆ. ಇನ್ಮೇಲೆ ಯಾವತ್ತೂ ಹಾಗಾಗಲ್ಲ, ನನಗೆ ಕ್ಷಮಿಸ್ಬಿಡು.
ಅಂತೂ ಅನ್ವಿತಿಗಿರೋ ಡೌಟ್ ಕ್ಲಿಯರ್ ಆಗುತ್ತೆ. ಪ್ರೀತಿಸಿರೋ ಹುಡುಗಿ ದೊಡ್ಡ ಕೆಲಸದಲ್ಲಿರ್ತಾಳೆ. ಇದೇ ಖುಷಿನಲ್ಲಿ ಮನೆಗೆ ಹೋಗ್ತಾನೆ.
ಓ ಬಂದ್ಯಾ ಮಗ್ನೆ, ನಿನ್ಗೊಂದು ಒಳ್ಳೆ ವಿಷಯ ಕಣೋ. ನಿನಗೆ ಸಂಬಂಧ ನೋಡಿದೀವಿ. ಹುಡುಗಿ ಮನೇಲಿ ನಮಗಿಂತ ಶ್ರೀಮಂತರು ಕಣೋ. ಏನು ಮದುವೆನಾ? ಇಲ್ಲಪ್ಪ, ನಾನೊಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ. ನಾನು ಮದುವೆ ಅಂತ ಆದರೆ ಅವಳನ್ನೇ ಮದುವೆ ಆಗೋದು. ಏನು ಪ್ರೀತಿ ಮಾಡ್ತಾ ಇದೀಯಾ? ಯಾರೋ ಅವಳು? ಯಾವ ಹುಡುಗಿ ಹೇಳು? ಅದು ಅಪ್ಪ, ಅದು ಮಂಜು ಇದಾರಲ್ಲ, ಅವ್ರ ಮಗಳು ಪೂಜಾ ಅಪ್ಪ. ನಾನು ಅವಳನ್ನ ತುಂಬ ಇಷ್ಟಪಡ್ತಿದ್ದೀನಿ. ಮದುವೆ ಅಂತ ಆದರೆ ಅವಳನ್ನೇ ಮದುವೆ ಆಗ್ತೀನಪ್ಪ. ನಿನ್ಗೇನು ತಲೆ ಕೆಟ್ಟಿದ್ಯೇನೋ? ಸಾಹುಕಾರರ ಮಗ ನೀನು, ಆ ಕೂಲಿ ಕೆಲಸ ಮಾಡೋ ಹುಡುಗಿನ ಮದುವೆ ಆಗ್ತೀನಿ ಅಂತಿದ್ಯಲ್ಲ, ತಲೆಗಿಲೆ ಕೆಟ್ಟಿದ್ಯಾ ನಿನಗೆ? ನಿನ್ನ ದೊಡ್ಡ ಶ್ರೀಮಂತರ ಮನೆಗೆ ಅಳಿಯನ್ ಮಾಡಬೇಕು ಅಂತ ನಾನು ನೋಡ್ತಾ ಇದ್ರೆ ನೀನು ಕೂಲಿ ಕೆಲಸ ಮಾಡೋರ್ ಮಗಳನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತಿದ್ಯಾ? ಇದಂತೂ ಸಾಧ್ಯನೇ ಇಲ್ಲ, ಯಾವತ್ತೂ ಈ ಮದುವೆ ನಡೆಯಲ್ಲ. ಅಯ್ಯಯ್ಯೋ, ಇವ್ರಿಗೆ ಹೀಗೆಲ್ಲ ಹೇಳಿದ್ರೆ ಅರ್ಥನೇ ಆಗಲ್ಲ. ದುಡ್ಡಿನ ಭೂತ ಹಿಡಿದಿದೆ ಇವರಿಗೆ. ನನ್ನ ಸ್ಟೈಲಲ್ಲಿ ಹೇಳಿದ್ರೆ ಕರೆಕ್ಟು. ಅಯ್ಯೋ, ಇದೇನಪ್ಪ ನೀವು ಇಷ್ಟು ಅರ್ಥ ಆಗ್ತಿಲ್ವಾ? ನಿಮ್ಮ ಕೂಲಿ ಕೆಲಸ ಮಾಡೋನ್ ಮಗಳು ಈಗ IAS officer, ಎಷ್ಟು ಸಂಬಳ ತಗೋತಾಳೆ ಗೊತ್ತಾ ನಿಮಗೆ?
ಹೌದಪ್ಪ, ಪೂಜಾ ನಿಮ್ಮನೇಲೇ ಬೆಳೆದಿರೋ ಹುಡುಗಿ. ಅವಳ ಬಗ್ಗೆ ನಿಮಗೆ ಪ್ರತಿಯೊಂದು ಗೊತ್ತು. ಹುಡುಗಿನೂ ಒಳ್ಳೆಯವಳು. ಹಾಗೆ ಅವಳು IAS ಅಧಿಕಾರಿ ಅಂದರೆ ನೀವೇ ಯೋಚನೆ ಮಾಡಿ, ನಿಮ್ಮ ಸೊಸೆ IAS ಅಧಿಕಾರಿ ಅಂದರೆ ನಿಮ್ಗೆಷ್ಟು ಮರ್ಯಾದೆ ಇರುತ್ತೆ. ಅದು ಅಲ್ಲದೆ ಕೈ ತುಂಬ ಸಂಬಳ ಬರುತ್ತೆ. ತಿಂಗಳ ತಿಂಗಳ ಕೈ ತುಂಬ ಸಂಬಳ ಬಂದಾಗ ನಿಮ್ಗಿನ್ನೇನು ಬೇಕಪ್ಪ? ಅಷ್ಟು ಒಳ್ಳೆ ಹುಡುಗಿ, ಒಳ್ಳೆ ಕೆಲಸ ಇರೋಳು, ಒಳ್ಳೆ ಸಂಬಳ ಬೇರೆ ಬರುತ್ತೆ, ನಿಮಗೆ ಗೊತ್ತಿರೋ ಹುಡುಗಿ, ಇನ್ನೂ ಏನಪ್ಪ? ಇಷ್ಟೆಲ್ಲ ಯೋಚನೆ ಮಾಡಿನೇ ನಾನು ಅವಳನ್ನ ಪ್ರೀತಿ ಮಾಡಿದಪ್ಪ. ನಿಮಗಿಷ್ಟೆಲ್ಲ ಯೋಚನೆ ಬರಲಿಲ್ವಾ? ಕಾಲು ಬುಡ್ದಲ್ಲೇ ಇರೋದನ್ನ ಬಿಟ್ಟು ಬೇರೆ ಎಲ್ಲೋ ಹುಡುಕ್ತಾ ಇದ್ದೀರಲ್ಲಪ್ಪ ನೀವು. ಹೌದಲ್ವೇನೋ ಮಗ್ನೆ, ರಾಘವೇಂದ್ರನ್ ಸೊಸೆ IAS ಅಧಿಕಾರಿ ಅಂದರೆ ನನಗೆ ಎಷ್ಟು ಹೆಮ್ಮೆ ಇರುತ್ತೆ. ಇದೆಲ್ಲ ನಾನು ಯೋಚನೆನೇ ಮಾಡಿಲ್ಲ ನೋಡು. ನನ್ನ ಕಾಲು ಬುಡ್ದಲ್ಲೇ ಇರೋದನ್ನ ಬಿಟ್ಟು ನಾನು ಬೇರೆ ಎಲ್ಲೋ ಹುಡುಕ್ತಾ ಇದ್ದೀನಿ. ನಿನ್ನಿಂದ ಒಳ್ಳೆ ಕೆಲಸ ಆಯಿತು ಕಣೋ. ನಾವು ಅವಳನ್ನೇ ನಮ್ಮನೆ ಸೊಸೆ ಮಾಡ್ಕೊಳ್ಳೋಣ. ಹುಡುಗಿನೂ ತುಂಬ ಒಳ್ಳೆಯವಳು. ಹುಟ್ಟಿದಾಗಿಂದ ನನ್ನ ಅಪ್ಪನ ಜೊತೆ ಇದ್ದೀನಿ. ನನ್ನ ಅಪ್ಪನ ಬುದ್ಧಿ ನನಗೆ ಗೊತ್ತಿಲ್ವಾ ಅವ್ರನ್ನ ಹೇಗೆ ಹ್ಯಾಂಡ್ಲ್ ಮಾಡಬೇಕು ಅಂತ.
ಕೊನೆಗೂ ಅನ್ವಿತ್ ಅನ್ಕೊಂಡಿರೋ ಹಾಗೆ ತಾನು ಪ್ರೀತಿಸಿರೋ ಹುಡುಗಿಗೆ ಒಂದು ಒಳ್ಳೆ ಕೆಲಸ ಕೊಡಿಸಿ ತನ್ನ ತಂದೆ ತಾಯಿನೂ ಒಪ್ಪಿಸಿ ಮದುವೆ ಆಗ್ತಾನೆ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.